ಯಾರಿಗೆ ಅಧಿಕಾರ ಹಂಚಬೇಕು ಅವ್ರನ್ನ ಬಿಟ್ಟು ಯಾರು ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ, ಸಿದ್ದರಾಮಯ್ಯನಂಥವ್ರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಅಹಿಂದ ವರ್ಗದವರು ಹಗಲು ರಾತ್ರಿ ನಾವೆಲ್ಲ ಶ್ರಮಿಸಿದ್ವಿ. ಇವತ್ತು ನಮ್ಮನ್ನೆಲ್ಲ ಹೊರಗಿಟ್ಟು ಬಿ ಜೆ ಪಿ ಸಿದ್ಧಾಂತಗಳನ್ನು ನಂಬಿಕೊಂಡು ಬಂದವರು ಅವತ್ತು ಅಧಿಕಾರಕ್ಕೋಸ್ಕರ ಇಲ್ಲಿ ಬಂದವರಿಗೆ ರಾಜಕೀಯ ಅಧಿಕಾರ ಹಂಚತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೇವೆ. ಎರಡು ಸಾವಿರದ ಇಪ್ಪತ್ತರ ಪದವೀಧರ ಕ್ಷೇತ್ರ ಚುನಾವಣೆಗೆ ಈ ಭಾಗದ ಈ ಕ್ಷೇತ್ರಕ್ಕೆ, ಪಶ್ಚಿಮ ಪದವೀಧರ ಕ್ಷೇತ್ರಕ್ಕೆ ಯಾರು ಅಭ್ಯರ್ಥಿಗಳಿದ್ದಿಲ್ಲ, ಚುನಾವಣೆ ನಿಲ್ಲಕ್ಕೆ ಯಾರು ಕ್ಯಾಂಡಿಡೇಟ್ ಇದ್ದಿಲ್ಲ. ಸಿದ್ದರಾಮಯ್ಯನವರು ಹೇಳಿದರು, ನೀನು ನಿಲ್ಲಪ್ಪ ಒಳ್ಳೇದಾಗ್ತದೆ ಅಂತಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿರ್ತಕ್ಕಂಥ ಅವರ ಆದೇಶಕ್ಕೊಳಪಟ್ಟು ನಾನು ಪಶ್ಚಿಮ ಪದವೀಧರ ಮತಕ್ಷೇತ್ರಕ್ಕೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಇಲ್ಲದಾಗ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದೆ. ಹದಿನೈದು ಸಾವಿರಕ್ಕೂ ಹೆಚ್ಚು ಮತಗಳನ್ನು ತೆಗೆದುಕೊಂಡೆ. ಪಕ್ಷ ಅಧಿಕಾರದಾಗಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನನಗೆ ಕ ಪದವೀಧರ ಕ್ಷೇತ್ರಕ್ಕೆ ಚುನಾವಣೆ ಕೊಡಬೇಕು ಅಂತ ಹೇಳಿ ನಾನು ಅರ್ಜಿ ಹಾಕಿದರೆ ನನ್ನನ್ನು ಪರಿಗಣಿಸಲಿಲ್ಲ. ಇವತ್ತು ಬಿ ಜೆ ಪಿಯಿಂದ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿಗೆ ಮೋಹನ್ ಲಿಂಬಿಕಾಯಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಎಲ್ಲ ರೀತಿಯ ಅರ್ಹತೆ ಇದ್ದವ್ರಿಗೆ, ಎಲ್ಲ ರೀತಿ ಕ್ವಾಲಿಫೈಡ್ ಇರುವಂಥ ಒಬ್ಬ ಕಾರ್ಯಕರ್ತ ಇದ್ದು ನಿಮಗೆ ಅವ್ರನ್ನ ನೀವು ನೆಗ್ಲೆಕ್ಟ್ ಮಾಡ್ತೀರಿ, ಅವ್ರಿಗೆ ಟಿಕೆಟ್ ಕೊಡೋದಿಲ್ಲ. ಬಿ ಜೆ ಪಿಯಿಂದ ಬಂದರೆ ಟಿಕೆಟ್ ಕೊಡ್ತೀರಿ ಅಂದರೆ ಎಂಬತ್ತೆರಡು ಪರ್ಸೆಂಟ್ ಜನ ನಿಮ್ಮ ಜೊತೆಗೆ ನಾವ್ಯಾಕೆ ಬರಬೇಕು? ಡಾಕ್ಟರ್ ಡಾಕ್ಟರ್ ಆರ್ ಎಂ ಕುಬೇರಪ್ಪ ಈ ಕರ್ನಾಟಕ ಪಶ್ಚಿಮ ಪದವೀಧರ ಮತಕ್ಷೇತ್ರದ ಚುನಾವಣೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚುನಾವಣೆ ನಡೀತಾ ಇದೆ. ನಾನು ಈ ಭಾಗದ ಪಶ್ಚಿಮ ಪದವೀಧರ ಮತಕ್ಷೇತ್ರಕ್ಕೆ ಕಳೆದ ನಲವತ್ತೈದು ನಲವತ್ತು ವರ್ಷಗಳ ನಿರಂತರವಾಗಿ ಮೂರು ಬಾರಿ ಶಿಕ್ಷಕರ ಕ್ಷೇತ್ರಕ್ಕೆ, ಒಂದು ಬಾರಿ ಪದವೀಧರ ಕ್ಷೇತ್ರಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು. ನನ್ನ ಹೋರಾಟ ಈ ನಮ್ಮ ಈ ಭಾಗದ ಎಲ್ಲ ಶಿಕ್ಷಕರನ್ನು ಕಟ್ಟಿಕೊಂಡು ಅವ್ರ ಸಮಸ್ಯೆಗಳ ಸಲುವಾಗಿ ಹೋರಾಟ ಮಾಡ್ಕೊತ ಇದ್ದು ನಿರಂತರವಾಗಿ ಕೆಲಸ ಮಾಡ್ಕೊತ ಬಂದವನು. ಬೇಸಿಕಲಿ ಸೈದ್ಧಾಂತಿಕವಾಗಿ ಕಾಂಗ್ರೆಸ್ಸಿನ ಸಿದ್ಧಾಂತಗಳನ್ನು ಒಪ್ಪಿಕೊಂಡು ನಾವು ಕಾಂಗ್ರೆಸ್ ಪರವಾಗಿ, ಕಾಂಗ್ರೆಸ್ ಸಿದ್ಧಾಂತಗಳು ನಮ್ಮ, ನಾನು ಒಬ್ಬ ಅಹಿಂದ ಫೌಂಡರ್, ನಾನು ಈ ಈ ರಾಜ್ಯದಲ್ಲಿ ಅಹಿಂದ ಕಟ್ಟಿದವರು ನಾವು ನಾವು ನಾಲ್ಕೈದು ಜನ ಇದ್ದೇವೆ. ಇವತ್ತು ನಾವೆಲ್ಲರೂ ಜೀವಂತವಾಗಿದ್ದೇವೆ. ಅಹಿಂದ ಕಟ್ಟಿದವರು ನಾವು, ಅಹಿಂದ ಹೆಸರಿಟ್ಟವ್ರು ನಾವು, ಅಹಿಂದ ಸಂವಿಧಾನ ಬರೆದವರು ನಾವು, ಅಹಿಂದ ಹಾಡು ಬರೆದವರು ನಾವು, ಅಹಿಂದ ಗುರುತು ಮಾಡಿದವರು. ಮಾಡಿ ನಮ್ಮ ನಮ್ಮ ಅಹಿಂದದ ಉದ್ದೇಶ ಇತ್ತು ಸಮಪಾಲು ಸಮಬಾಳು ಆಗಬೇಕು, ರಾಜಕೀಯ ಅಧಿಕಾರ ಎಲ್ಲ ವರ್ಗದವರ ಜನರಿಗೆ ಹಂಚಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಹೋರಾಟ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ನಮಗೆ ಒಂದು ಮಾರ್ಗದರ್ಶಕರಾದರು. ಅವ್ರನ್ನ ನೆಚ್ಕೊಂಡು ನಾವು ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಇದ್ದಾರೆ ಅಂತೇಳಿ ನೆಚ್ಕೊಂಡು ನಮ್ಮ ಏಯ್ಟಿ ಎಂಬತ್ತೆರಡು ಪರ್ಸೆಂಟ್ ಈ ರಾಜ್ಯದಲ್ಲಿ ನಾವು ಎಂಬತ್ತೆರಡು ಪರ್ಸೆಂಟ್ ಅಹಿಂದ ವರ್ಗದವರಿದ್ದೇವೆ. ನಾನೊಬ್ಬ ಅಹಿಂದ ಲೀಡ್ರು. ನಾನು ನಂಬಿಕೊಂಡು ಕಾಂಗ್ರೆಸ್ಸಿನ ಸಿದ್ಧಾಂತ ಅಹಿಂದ ವರ್ಗದವರ ಸಿದ್ಧಾಂತಕ್ಕೂ ಭಾಳಷ್ಟು ವ್ಯತ್ಯಾಸ ಇಲ್ಲ. ನಮ್ಮ ಅಹಿಂದ ವರ್ಗದ ಜನರಿಗೆ ರಾಜಕೀಯ ಅಧಿಕಾರಿಗಳನ್ನು ಎಲ್ಲದು ಹಂಚಿಕೆ ಆಗ್ತದೆ ಅನ್ನುವಂಥ ವಿಶ್ವಾಸ ಇಟ್ಟು ನಾವು ಕಾಂಗ್ರೆಸ್ ಜೊತೆಗೆ ಕೆಲಸ ಮಾಡ್ಕೊತ ಬಂದ್ವಿ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ರಾಜಕೀಯ ಧ್ರುವೀಕರಣದಲ್ಲಿ ಎಲ್ಲಿ ಯಾರಿಗೆ ಅಧಿಕಾರ ಹಂಚಬೇಕು ಅವ್ರನ್ನ ಬಿಟ್ಟು ಯಾರು ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ, ಸಿದ್ದರಾಮಯ್ಯನಂಥವ್ರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಅಹಿಂದ ವರ್ಗದವರು ಹಗಲು ರಾತ್ರಿ ನಾವೆಲ್ಲ ಶ್ರಮಿಸಿದ್ವಿ. ಇವತ್ತು ನಮ್ಮನ್ನೆಲ್ಲ ಹೊರಗಿಟ್ಟು ಬಿ ಜೆ ಪಿ ಸಿದ್ಧಾಂತಗಳನ್ನು ನಂಬಿಕೊಂಡು ಬಂದವರು ಅವತ್ತು ಅಧಿಕಾರಕ್ಕೋಸ್ಕರ ಇಲ್ಲಿ ಬಂದವರಿಗೆ ರಾಜಕೀಯ ಅಧಿಕಾರ ಹಂಚತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೇವೆ. ನಾನು ಎರಡು ಸಾವಿರದ ಇಪ್ಪತ್ತರಲ್ಲಿ ಕಾಂಗ್ರೆಸ್ಸು ಅಧಿಕಾರದಲ್ಲಿರಲಿಲ್ಲ ರಾಜ್ಯದಲ್ಲಿ, ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಿದ್ದರು. ಅಂಥ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತರ ಪದವೀಧರ ಕ್ಷೇತ್ರ ಚುನಾವಣೆಗೆ ಈ ಭಾಗದ ಈ ಕ್ಷೇತ್ರಕ್ಕೆ, ಪಶ್ಚಿಮ ಪದವೀಧರ ಕ್ಷೇತ್ರಕ್ಕೆ ಯಾರು ಅಭ್ಯರ್ಥಿಗಳಿದ್ದಿಲ್ಲ, ಚುನಾವಣೆ ನಿಲ್ಲಕ್ಕೆ ಯಾರು ಕ್ಯಾಂಡಿಡೇಟ್ ಇದ್ದಿಲ್ಲ. ಸಿದ್ದರಾಮಯ್ಯನವರು ಹೇಳಿದರು, ನೀನು ನಿಲ್ಲಪ್ಪ ಒಳ್ಳೇದಾಗ್ತದೆ ಅಂತಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿರ್ತಕ್ಕಂಥ ಅವರ ಆದೇಶಕ್ಕೊಳಪಟ್ಟು ನಾನು ಪಶ್ಚಿಮ ಪದವೀಧರ ಮತಕ್ಷೇತ್ರಕ್ಕೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಇಲ್ಲದಾಗ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದೆ. ಹದಿನೈದು ಸಾವಿರಕ್ಕೂ ಹೆಚ್ಚು ಮತಗಳನ್ನು ತೆಗೆದುಕೊಂಡು ಅವತ್ತು ನಾವು ಮೋದಿ ಹವಾ ಮತ್ತೊಂದು ಬೇರೆ ಬೇರೆ ಕಾರಣಗಳಿಗೋಸ್ಕರ ಚುನಾವಣೆಯಲ್ಲಿ ನಾವು ಸೋತಿರ್ಬೋದು. ಆದರೆ ನಾನು ರಾಜ್ಯ ಅಧ್ಯಕ್ಷನಾಗಿ ಇಡೀ ರಾಜ್ಯದ ತುಂಬ ಸುತ್ತಾಡಿ, ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದ ರಾಜ್ಯ ಅಧ್ಯಕ್ಷನಾಗಿ, ಕೆ ಪಿ ಸಿ ಸಿ ರಾಜ್ಯ ಅಧ್ಯಕ್ಷನಾಗಿ ಇಡೀ ಕ್ಷೇತ್ರ ತುಂಬೆಲ್ಲ ಸುತ್ತಾಡಿ ಪಕ್ಷದ ಸಂಘಟನೆ ಮಾಡಿದೆ. ಪಕ್ಷ ಅಧಿಕಾರ ಇಲ್ಲದಾಗ ಪಕ್ಷಕ್ಕೆ ನಾನು ಕೊಳ್ಳು ಕೊಟ್ಟೆ, ಪಕ್ಷದ ಸಿದ್ಧಾಂತಗಳನ್ನು ನಾನು ಪ್ರಸಾರ ಮಾಡಿದೆ. ಇಷ್ಟೆಲ್ಲ ಆಗಿ ಪಕ್ಷ ಅಧಿಕಾರದಾಗಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನನಗೆ ಕ ಪದವೀಧರ ಕ್ಷೇತ್ರಕ್ಕೆ ಚುನಾವಣೆ ಕೊಡಬೇಕು ಅಂತ ಹೇಳಿ ನಾನು ಅರ್ಜಿ ಹಾಕಿದರೆ ನನ್ನನ್ನು ಪರಿಗಣಿಸಲಿಲ್ಲ. ಇವತ್ತು ಬಿ ಜೆ ಪಿಯಿಂದ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿಗೆ ಮೋಹನ್ ಲಿಂಬಿಕಾಯಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಇಡೀ ಕ್ಷೇತ್ರದಲ್ಲಿ ನಮ್ಮ ಕಾರ್ಯ ಸಾಮಾನ್ಯ ಕಾರ್ಯಕರ್ತರಿಗೆ ಬಿಡಿ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ, ಡಿ ಸಿ ಸಿ ಪ್ರೆಸಿಡೆಂಟ್ಗಳಿಗೆ ಈ ಕ್ಯಾಂಡಿಡೇಟ್ ಯಾರು ಅಂತ ಗೊತ್ತಿಲ್ಲ, ಇವ್ರ ಮುಖ ನೋಡಿಲ್ಲ ಅವ್ರಿಗೆ, ಅಂಥವ್ರಿಗೆ ನೀವು ಟಿಕೆಟ್ ಕೊಡ್ತೀರಿ. ಕುಬೇರಪ್ಪನವ್ರಂಥವ್ರಿಗೆ ನೀವು ಡಿನೈ ಮಾಡ್ತೀರಿ. ಯಾವ ಅರ್ಹತೆ ಇಲ್ಲ ನಮಗೆ. ನಲವತ್ತೈದು ವರ್ಷಗಳ ಪಕ್ಷಕ್ಕೆ ಕೆಲಸ ಮಾಡಿದ್ದೀನಿ, ನಾನೊಬ್ಬ ಹೈಲಿ ಎಜುಕೇಟೆಡ್ ಇದ್ದೀನಿ, ಪಕ್ಷ ಅಧಿಕಾರ ಇಲ್ಲದ ಪಕ್ಷಕ್ಕೆ ಕೊಳ್ಳು ಕೊಟ್ಟಿದ್ದೀನಿ, ನಿಮ್ಮ ಭಾರತ್ ಜೋಡೋ ಮಾಡಿದ್ದೀನಿ, ಸ್ವತಂತ್ರ ಅಡಿಗೆ ಮಾಡಿದ್ದೀನಿ, ಏನು ಕೊರತೆ ಇದೆ ಅಂತ ಹೇಳಿ ನಮಗೆ ಟಿಕೆಟ್ ಡಿನೈ ಮಾಡಲ್ಲ ಅಂತ ನಮ್ಗೆ ಗೊತ್ತಾಗಬೇಕು. ನಾಲ್ಕು ಜನ ಈಗ ನಾಲ್ಕು ಚುನಾವಣೆಗಳು, ನಾಲ್ಕು ಕ್ಷೇತ್ರದಲ್ಲಿ ಚುನಾವಣೆ ಇದ್ದರೆ ನಾಲ್ಕು ಕ್ಷೇತ್ರ ಚುನಾವಣೆಯಲ್ಲಿ ನೀವು ಮೂವರಿಗೆ ನೀವು ಲಿಂಗಾಯತ ಸಮಾಜದವರಿಗೆ ಕೊಟ್ಟಿದ್ದೀರಿ, ಸಮಾಜದ ಮೇಲ್ವರ್ಗದವರಿಗೆ ಕೊಟ್ಟಿದ್ದೀರಿ, ಅಹಿಂದ ವರ್ಗದವರಿಗೆ ಒಬ್ಬರಿಗೂ ಟಿಕೆಟ್ ಕೊಟ್ಟಿಲ್ಲ, ಒಬ್ಬರು ರಾಜ್ಯದ ಅಧ್ಯಕ್ಷರ ಸಂಬಂಧಿಕರು ಕೊಟ್ಟು ಕೊಟ್ಟು ಕೊಟ್ಟಿದ್ದಾರೆ. ನೀವು ಒಬ್ಬರಿಗೂ ಕೂಡ ಅಹಿಂದ ವರ್ಗದವರಿಗೆ ಟಿಕೆಟ್ ಕೊಡದೇ ಅದು ಬಿ ಜೆ ಪಿಯಿಂದ ಬಂದಿರತಕ್ಕಂಥ ಮೇಲ್ವರ್ಗದವರಿಗೆ ಟಿಕೆಟ್ ಕೊಟ್ಟಿದ್ದೀರಿ ಅಂತ ಹೇಳಿದ್ರೆ ನಿಮಗೆ ಅಹಿಂದ ವರ್ಗದವರ ಅವಶ್ಯಕತೆ ನಿಮಗಿಲ್ಲ. ಎಂಬತ್ತೆರಡು ಪರ್ಸೆಂಟು ನಾವು ಏನು ನಿಮಗೆ ಸಹಾಯ ಮಾಡಿದ್ದೀವಿ, ವರ್ಕ್ ಮಾಡಿದ್ದೀವಿ, ನಾವ್ಯಾಕೆ ನಿಮ್ಮ ಜೊತೆಗೆ ಬರಬೇಕು? ಎಂಬತ್ತೆರಡು ಪರ್ಸೆಂಟ್ದವರಿಗೆ ನೀವು ನೆಗ್ಲೆಕ್ಟ್ ಮಾಡ್ತೀರಿ. ಎಲ್ಲ ರೀತಿಯ ಅರ್ಹತೆ ಇದ್ದವ್ರಿಗೆ, ಎಲ್ಲ ರೀತಿ ಕ್ವಾಲಿಫೈಡ್ ಇರುವಂಥ ಒಬ್ಬ ಕಾರ್ಯಕರ್ತ ಇದ್ದು ನಿಮಗೆ ಅವ್ರನ್ನ ನೀವು ನೆಗ್ಲೆಕ್ಟ್ ಮಾಡ್ತೀರಿ, ಅವ್ರಿಗೆ ಟಿಕೆಟ್ ಕೊಡೋದಿಲ್ಲ. ಬಿ ಜೆ ಪಿಯಿಂದ ಬಂದವ್ರಿಗೆ ಟಿಕೆಟ್ ಕೊಡ್ತೀರಿ ಅಂದರೆ ಎಂಬತ್ತೆರಡು ಪರ್ಸೆಂಟ್ ಜನ ನಿಮ್ಮ ಜೊತೆಗೆ ನಾವ್ಯಾಕೆ ಬರಬೇಕು? ಇದನ್ನು ನಾವು ವಿರೋಧ ಮಾಡ್ತೀವಿ. ನಾವು ನಿಮ್ಮ ಜೊತೆ ಬರಲಿಕ್ಕೆ ಸಾಧ್ಯ ಇಲ್ಲ. ನೀವು ನಮಗೆ ಸಾಮಾಜಿಕ ನ್ಯಾಯ ಅಂತ ಹೇಳಿ ಭಾಷಣದಲ್ಲಿ ವೇದಿಕೆ ಮೇಲೆ ನಮ್ಮ ಮುಖ್ಯಮಂತ್ರಿಗಳು ಎಲ್ಲರೂ ಅಹಿಂದ ವರ್ಗದವರು ಸಾಮಾಜಿಕ ನ್ಯಾಯ ಕೊಡ್ತೇವೆ, ಸಮತಳ ವರ್ಗದವರಿಗೆ ನಾವು ಗೌರವಿಸ್ತೇವೆ ಎಲ್ಲ ಅಂತ ಮಾಡಿದರೆ ಯಾವ ಸಾಮಾಜಿಕ ನ್ಯಾಯ ಇದೆ? ನೀವು ನಾಲ್ಕು ಟಿಕೆಟ್ ಕೊಡುವಾಗ ನಿಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ಬರಲಿಲ್ಲೇನು? ನಮ್ಮ ಈ ಭಾಗದ ಯಾವ ಲೀಡರ್ಗಳಿಗೂ ಈ ಗಮನಕ್ಕೆ ಬರಲೇ ಇಲ್ಲೇನು? ನೀವು ಒಬ್ಬನ ಬಿ ಜೆ ಪಿಯಿಂದ ಕರ್ಕೊಂಬಂದನಿಗೆ ಮೇಲ್ವರ್ಗದವರು ಟಿಕೆಟ್ ಕೊಡ್ತೀರಿ, ಇಲ್ಲಿ ಎಲ್ಲ ರೀತಿಯ ತ್ಯಾಗ ಮಾಡಿದಿರ್ತಕ್ಕಂಥ ಅಹಿಂದ ವರ್ಗದವ್ರನ್ನ ನೀವು ನಿರ್ಲಕ್ಷ್ಯ ಮಾಡ್ತೀರಿ. ಇದನ್ನು ನಾವು ವಿರೋಧ ಮಾಡ್ತೇವೆ. ನಾವು ಈ ಅಭ್ಯರ್ಥಿಯನ್ನು ನಾವು ಬೆಂಬಲಿಸಲ್ಲ, ನಿಮಗೆ ನಾವು ಸಹಕಾರ ಕೊಡೋಂಗಿಲ್ಲ. ಅದಕ್ಕೆ ನಂದು ಆಗ್ರಹ ಏನು ಅಂತ ಹೇಳಿದರೆ, ನೀವು ಈ ಕೊಟ್ಟಿರ್ತಕ್ಕಂಥ ಅಭ್ಯರ್ಥಿಯನ್ನು ಟಿಕೆಟನ್ನು ಹಿಂಪಡಿಬೇಕು, ಅಹಿಂದ ವರ್ಗದವರಿಗೆ ನನ್ನಂಥವನಿಗೆ ಟಿಕೆಟ್ ಕೊಡಬೇಕು ಅಂದ್ರೆ ಮಾತ್ರ ನಾವು ನಿಮ್ಮ ಜೊತೆಗೆ ಬರಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಮ್ಮದು ಇದ್ರ ವಿರೋಧ ಇದೆ. ಮಾಡಿದ್ರಪ್ಪ ಅಂತ ಹೇಳಿದರೆ ನಾವು ಹೈಕಮಾಂಡ್ನವರು ನಮಗೆ ಏನು ನಮಗೆ ಸಾಮಾಜಿಕ ನ್ಯಾಯ ಅಂತ ಹೇಳ್ತಾರಲ್ಲ, ಸಾಮಾಜಿಕ ನ್ಯಾಯ ಕೊಡಬೇಕಾದ್ರೆ ನೀವು ಲಿಂಬಿಕಾಯಿ ಅವರಿಗೆ ಎಮ್ ಎಲ್ ಸಿ ಟಿಕೆಟ್ ಕೊಟ್ಟಿದ್ದೀರಿ, ನಾನು ಲಿಂಬಿಕಾಯಿಗಿಂತ ಹೆಚ್ಚು ಪಕ್ಷಕ್ಕೆ ತ್ಯಾಗ ಮಾಡಿದವನಿಗೆ ನನಗೆ ಯಾವ ಅಧಿಕಾರ ಕೊಡ್ತೀರಿ? ನನಗೆ ರಾಜಕೀಯ ಅಧಿಕಾರ ಕೊಟ್ಟರೆ ಮಾತ್ರ ನಾನು ಇಲ್ಲಿ ಇಲ್ಲಿರ್ತೇನೆ. ಈ ರಾಜಕೀಯ ಅಧಿಕಾರ ಕೊಟ್ಟರೆ ಮಾತ್ರ ಇವ್ರು ನಾನು ಬೆಂಬಲಿಸ್ತೇನೆ, ಇವರಿಗೆ ಸಹಕಾರ ಕೊಡ್ತೇನೆ. ನಮಗೂ ಸಹಿತ ಸಮಾಜ ಸಮಪಾಲು ಕೊಡಬೇಕಲ್ಲ, ಪಕ್ಷ ಸಮಬಾಳು ಕೊಡಬೇಕಲ್ಲ, ಸಮಪಾಲು ಕೊಡಬೇಕು. ಹೊರಗಿನಿಂದ ಬಂದರೆ ನೀವು ಏನು ಹುದ್ದೆ ಕೊಟ್ಟಿದ್ದೀರಿ, ಅವರಿಗೆ ಸಮಾನವಾಗಿರ್ತಕ್ಕಂಥ ರಾಜಕೀಯ ಅಧಿಕಾರ ನಮಗೆ ಕೊಟ್ಟರೆ ನಾವು ನಿಮ್ಮ ಜೊತೆಗೆ ಬರಲಿಕ್ಕೆ ಯೋಚನೆ ಮಾಡ್ತೀವಿ. ನಾವು ಅಹಿಂದ ಕೇಳ್ತಕ್ಕಂಥದ್ದು ನಮಗೆ ಸಮಪಾಲು ಕೊಡಿ ಅಂತ ಕೇಳ್ತೀವಿ. ರಾಜಕೀಯದಲ್ಲಿ ಸಮಪಾಲು ಕೊಡಿ, ಸಮಬಾಳು. ಅಹಿಂದಾದ ಮೂಲ ತತ್ವ ಸಮಪಾಲು, ಸಮಬಾಳು. ರಾಜಕೀಯ ಅಧಿಕಾರನ ಸಮಪಾಲು ಕೇಳ್ತೇವೆ ರೀ ನಾವು, ನಮ್ಮದು ಹಕ್ಕದು. ಬರೀ ನೀವು ಮೇಲೋಗ್ದವ್ರಿಗೆ ಅಷ್ಟೇ ಅಧಿಕಾರ ಮಾಡ್ಬೇಕಾ? ನಮಗೆ ಸಮಪಾಲು, ನಮಗೆ ಅಹಿಂದ ವರ್ಗದವರಿಗೆ ರಾಜಕೀಯ ಅಧಿಕಾರ ಕೊಡಿ. ಅದನ್ನೇ ನಾವು ಅಂಬೇಡ್ಕರ್ ಹೇಳಿದ್ದು, ಅದನ್ನೇ ನಾವು ಕೇಳ ಅಹಿಂದ ಮಾಡಿದ್ದು ಅದೇ. ಸಮಪಾಲು ಸಮಬಾಳು ನಮ್ಮ ಅಹಿಂದ ವರ್ಗದ ಮೂಲ ಉದ್ದೇಶ. ನೀವು ಅವ್ರಿಗೆ ಕೊಟ್ಟಿದ್ದರಿಂದ ನಮಗೂ ಕೊಡಿ ಸಮಪಾಲು. ನಾವು ಹಕ್ಕನ್ನು ಕೇಳ ಹಕ್ಕಿನಿಂದ ಕೇಳ್ತಾ ಇದ್ದೀವಿ. ಇದ್ರಲ್ಲಿ ರಾಜಕೀಯ ಉದ್ದೇಶ ಏನಿದೆ ನೋಡಿ. ಇವತ್ತಿನ ಈಗೂ ಈಗಲೂ ಕೂಡ ನಾನು ಒಬ್ಬ ಅತ್ಯಂತ ನಿಷ್ಠಾವಂತ ಕಾಂಗ್ರೆಸ್ ಕಾಂಗ್ರೆಸ್ ಕಾರ್ಯಕರ್ತ. ನೀವು ನನ್ನ ಪಕ್ಷದ ಹೈಕಮಾಂಡ್ನವರು ನನ್ನನ್ನು ಕರೆದು ಈ ರಾಜಕೀಯ ಅಧಿಕಾರವನ್ನು ಶೇರ್ ಮಾಡುವ ಬಗ್ಗೆ ನೀವು ನಮ್ಮ ಜೊತೆಗೆ ಚರ್ಚೆ ಮಾಡಿ, ನಮ್ಮ ಜೊತೆಗೆ ನಾವು ನಿಮ್ಮ ಕರೆದು ಮಾತನಾಡಿದರೆ ನಮ್ಮ ನಮ್ಮ ಆಗ್ರಹ ಏನಿದೆ, ನಾವು ಏನು ನಮ್ಮ ಬೇಡಿಕೆ ಇದೆ, ಅಹಿಂದ ವರ್ಗದವರಿಗೆ ನಾವು ಇನ್ನೇನು ಕಾಂಗ್ರೆಸ್ ಪಕ್ಷ ಏನು ಕೊಡಬೇಕು ಅನ್ನುವಂಥ ನಮ್ಮ ಬೇಡಿಕೆಯನ್ನು ಪೂರೈಸಿದರೆ ನಮ್ಮ ನಿಮ್ಮ ಹೊಂದಾಣಿಕೆ ಆದರೆ ನಾವು ನಿಮ್ಮ ಜೊತೆಗೆ ಬರ್ತೀವಿ. ಇಲ್ಲ ಅಂತ ಹೇಳಿದ್ರೆ ನಾವು ಮತ್ತೆ ನಮ್ಮ ಕಾರ್ಯಕರ್ತರು ನಾಲ್ಕು ಜಿಲ್ಲೆಯಲ್ಲಿ ನಮ್ಮ ಕಾರ್ಯಕರ್ತರನ್ನ ನಾನು ಕೂಡಿಸ್ತೇನೆ, ನಮ್ಮ ಬೆಂಬಲಿಗರನ್ನು ನಮ್ಮ ಕಾರ್ಯಕರ್ತರನ್ನ ಸಭೆ ಮಾಡಿ ಇನ್ನೂ ಕೂಡ ನಾವು ನಮ್ಮ ಎಲ್ಲ ಚಟುವಟಿಕೆಗಳನ್ನು ನಾವು ಇವತ್ತು ಚಾಲು ಇಟ್ಟಿದ್ದೇವೆ. ನಮ್ಮ ನಿರಂತರ ನಮ್ಮ ಕಾರ್ಯಕರ್ತರು ಎಲ್ಲರೂ ಎನ್ರೋಲ್ಮೆಂಟ್ ಎಲ್ಲ ಮಾಡಿಸ್ತಾ ಇದ್ದಾರೆ. ಪಕ್ಷದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನೀವು ನಮ್ಮ ನಿಮ್ಮ ಹೊಂದಾಣಿಕೆ ಆಯಿತು, ಈ ರಾಜಕೀಯ ಅಧಿಕಾರ ಶೇರ್ ಮಾಡ್ತಕ್ಕಂಥದ್ದು, ಅಹಿಂದ ವರ್ಗದವರಿಗೆ ನೀವು ಸಮಪಾಲನ್ನು ಕೊಡ್ತಕ್ಕಂಥ ವಿಚಾರದಲ್ಲಿ ನೀವು ಪಕ್ಷ ತೀರ್ಮಾನ ತಗೊಂಡ್ರೆ ನಾವು ನಿಮ್ಮ ಜೊತೆಗೆ ಬರ್ತೀವಿ. ಇಲ್ಲ ಹೋದರೆ ನಮ್ಮ ಕಾರ್ಯಕರ್ತರನ್ನ ಸಭೆ ಮಾಡಿ ಅವ್ರು ಏನು ತೀರ್ಮಾನ ತಗೊಂತಾರೆ ಆ ಪ್ರಕಾರ ನಡ್ಕೊತೀನಿ. ಈಗ ನಾವು ಈಗ ಹದಿಮೂರರಂದು ಹದಿಮೂರನೇ ತಾರೀಕು ಫೆಬ್ರವರಿ ಹದಿಮೂರನೇ ತಾರೀಕು ಹಾವೇರಿಯಲ್ಲಿ ಸಾವಿರ ದಿನಗಳ ಸಾಧನಾ ಸಮಾವೇಶ ಸರ್ಕಾರ ಮಾಡ್ತಾ ಇದೆ. ನಾವು ಸಾವಿರ ಅಹಿಂದ ಹೋರಾಟಗಾರರನ್ನ ಅಲ್ಲಿ ಸೇರಿಸಿ ಕಾಂಗ್ರೆಸ್ನಿಂದ ಅಹಿಂದ ವರ್ಗದವರಾಗಿರ್ತಕ್ಕಂಥ ಅನ್ಯಾಯವನ್ನು ನಾವು ಪ್ರತಿಭಟಿಸ್ತೇವೆ ಕಾಂಗ್ರೆಸ್ಸಿಗರೇ. ಆದರೆ ಕಾಂಗ್ರೆಸ್ ನಮ್ಮ ಅಹಿಂದ ವರ್ಗದವರಿಗೆ ಮಾಡಿರ್ತಕ್ಕಂಥ ರಾಜಕೀಯ ಅಧಿಕಾರವನ್ನು ಶೇರ್ ಮಾಡಲಿಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯವನ್ನು ಅವತ್ತು ನಾವು ಪ್ರತಿಭಟನೆ ಮಾಡ್ತೇವೆ. ಅವತ್ತು ತೀರ್ಮಾನ ಆಗಲಿ, ಸಾಧನೆಯ ದಿವಸ ನಮ್ಮ ಕಾಂಗ್ ಅಹಿಂದ ವರ್ಗದವರಿಗೆ ಸಾಮಾಜಿಕ ನ್ಯಾಯ ಕೊಡಲಿಕ್ಕೂ ಕೂಡ ಅವತ್ತು ತೀರ್ಮಾನ ಆಗಬೇಕು ಅನ್ನೋದು ನಮ್ಮದು ಉದ್ದೇಶ. ಮೂರು ನಾಲ್ಕು ಕ್ಷೇತ್ರಗಳಲ್ಲಿ ನಾಲ್ಕು ಕ್ಷೇತ್ರಗಳಲ್ಲಿ ನೀವು ಒಂದು ಕ್ಷೇತ್ರನೂ ಅಹಿಂದ ವರ್ಗದವರಿಗೆ ಕೊಟ್ಟಿಲ್ಲ ನೀವು. ಇದು ದೊಡ್ಡ ಅನ್ಯಾಯ ಇದು. ಮತ್ತು ನೀವು ಅಹಿಂದ ವರ್ಗದವರು ಎಂಬತ್ತೆರಡು ಪರ್ಸೆಂಟಿಂದ ನೀವು ಆರಿಸಿಂದ ಆರಿಸಿ ಬಂದು ಚುನಾವಣೆ ಬಂದು ಅಧಿಕಾರ ಹಿಡಿದು ನೀವೆಲ್ಲ ಅಧಿಕಾರ ಹಿಡಿದು ಅಹಿಂದ ವರ್ಗದವ್ರನ್ನ ನೆಗ್ಲೆಕ್ಟ್ ಮಾಡಿ ಬೇರೆ ಪಕ್ಷದಿಂದ ಬಂದಿರತಕ್ಕಂಥ ಮೇಲ್ವರ್ಗದವ್ರಿಗೆ ಟಿಕೆಟ್ ಕೊಡ್ತಕ್ಕಂಥಂದ್ರೆ ನಿಮ್ಮ ಹತ್ರ ಯಾವ ನ್ಯಾಯ ಇದೆ? ನಿಮ್ಮ ಹತ್ರ ಯಾವ ಬದ್ಧತೆ ಇದೆ? ಹೈಕಮಾಂಡಿನವರು, ಪಕ್ಷದ ಹಿರಿಯರು ಸಾಮಾಜಿಕ ನ್ಯಾಯ ಕೊಡುವಂಥದ್ರಲ್ಲಿ ಅವ್ರು ಏನು ತೀರ್ಮಾನ ತಗೊಂಡು ಇನ್ನೂ ಅವಕಾಶ ಇದೆ ಅವರಿಗೆ. ನಮ್ಮ ಅಹಿಂದ ವರ್ಗದವರಿಗೆ ಅಧಿಕಾರ ಕೊಡಲಿಕ್ಕೆ ಅವಕಾಶ ಇದೆ. ಅಹಿಂದ ವರ್ಗದವರಿಗೆ ಈ ಕರೆದು ಮಾತನಾಡಿ ನಮ್ಮ ಏನು ವಂಚಿತರಾಗಿದ್ದಾರೆ ಟಿಕೆಟ್ನಿಂದ, ಅವ್ರಿಗೆ ನೀವು ಅಧಿಕಾರ ಕೊಡಬೇಕು, ಸಮಪಾಲು ಕೊಡಬೇಕು. ಕೊಟ್ಟರೆ ನಾವು ನಿಮ್ಮ ಜೊತೆಗೆ ಬರ್ತೀವಿ, ಇಲ್ಲದೆ ಹೋದರೆ ನಾವು ನಿಮ್ಮ ಜೊತೆಗೆ ಬರಲ್ಲ.